JCB rate rice ಮಾಡಬೇಕು, ಜಾಸ್ತಿ ಆಗಿದೆ. JCB ಗಾಡಿ ಬಂದು 25 ಲಕ್ಷ ಇದ್ದಿದ್ದ ಗಾಡಿ 38 ಲಕ್ಷ ಆಗಿದೆ.
ಅಸೋಸಿಯೇಷನ್ ಏನು ಹೇಳುತ್ತೆ ಅದಕ್ಕೆ ತಲೆಬಾಗಬೇಕು, ಮೆಂಬರ್ಶಿಪ್ ಆಗಬೇಕು, ಗಾಡಿ ಸ್ಟಿಕ್ಕರಿಂಗ್ ತಗೋಬೇಕು.
ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಕೆಲಸ ಸಿಗಲಿ.
ಕನ್ವೀನಿಯನ್ಸ್ ಮಾಡಿ ನೋಡಪ್ಪ, ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಬೇಕಾದ್ರೆ ಹಿಂಗಿರ್ತೈತೆ, ಎಲ್ಲರಿಗೂ ಪ್ರಾಬ್ಲಮ್ ಇದೆ.
ನಾವುಗಳು ಸ್ಪರ್ಧಾತ್ಮಕ ಯುಗದಲ್ಲಿದ್ದೇವೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತೀವ್ರವಾದಂತಹ ಸ್ಪರ್ಧೆ ಇರುತ್ತೆ. ಯಾರು ಕಡಿಮೆ ರೇಟ್ಗೆ ಕೊಡ್ತಾರೆ ಸಹಜವಾಗಿ ಅವರತ್ತ ಗ್ರಾಹಕರು ಹೋಗುವಂಥದ್ದು ಸಹಜವೇ ಸರಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತುಟ್ಟಿ ಆಗ್ತಾ ಇರೋದ್ರಿಂದ JCB ಮತ್ತು ಟ್ರ್ಯಾಕ್ಟರ್ಗಳ ಮೇಲೆ ಇದು ನೇರವಾದಂತಹ ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿ ಬೆಂಗಳೂರು ನಗರ ಮತ್ತು ಗ್ರಾಮಾಂತರದ ಹೊಸಕೋಟೆ, ಮಹದೇವಪುರ ಹಾಗೂ ಆನೇಕಲ್ ತಾಲೂಕು ಸೇರಿದಂತೆ ಈ ಮೂರು ತಾಲೂಕುಗಳಲ್ಲಿ JCB ಮತ್ತು ಟ್ರ್ಯಾಕ್ಟರ್ಗಳ JCB association ಅಂತಲೇ ಅಸೋಸಿಯೇಷನ್ ಮಾಡ್ಕೊಳ್ಳೋದಕ್ಕೆ ಈಗ ಈ ಟ್ರ್ಯಾಕ್ಟರ್ ಮಾಲೀಕರುಗಳು ಹಾಗೂ JCBಯ ಮಾಲೀಕರುಗಳು JCB association ಅನ್ನ ಅಸ್ತಿತ್ವಕ್ಕೆ ತರಲು ಎಲ್ಲ ರೀತಿಯಾದಂತಹ ರೂಪುರೇಷೆಗಳನ್ನ ರೂಪಿಸಿಕೊಳ್ತಾ ಇದ್ದಾರೆ. ನೂರಾರು ಸಂಖ್ಯೆಯಲ್ಲಿನ JCB ಮತ್ತು ಟ್ರ್ಯಾಕ್ಟರ್ಗಳು ಒಂದೆಡೆ ಸೇರಿ ರಾಜ್ಯ ಸರ್ಕಾರವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದೆ. ಹಾಗಾಗಿ ನಾವುಗಳು ಕೂಡ ನಮ್ಮ ಬೆಲೆಯನ್ನ ಒಂದು ನಿರ್ದಿಷ್ಟ ಬೆಲೆಗೆ ನಿಗದಿ ಮಾಡಿಕೊಂಡು, ಅಂದ್ರೆ 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿಗೆ ಈಗ ನಾವುಗಳು ಏನು ಒಂದು ಗಂಟೆ ಅವಧಿಗೆ JCBಯನ್ನ ಬಾಡಿಗೆಗೆ ಕೊಡ್ತಾ ಇದ್ದೇವೆ ಅಥವಾ ಬಾಡಿಗೆಗೆ ಹೋಗ್ತಾ ಇದ್ದೇವೆ, ಅದನ್ನ 1100 ರೂಪಾಯಿ ಮಾಡ್ಕೊಳ್ಬೇಕು. ಮತ್ತು ಎಲ್ಲ JCBಯ ಮಾಲೀಕರು ಮತ್ತು ಟ್ರ್ಯಾಕ್ಟರ್ನ ಮಾಲೀಕರುಗಳು ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಮ್ಮ ವಾಹನಗಳ ಮೇಲೆ ಆ ಒಂದು ಸ್ಟಿಕ್ಕರ್ ಅಂಟಿಸಿ ನಾವೆಲ್ಲರೂ ಒಟ್ಟಾಗಿ ಈ ಒಂದು ಬೆಲೆಯನ್ನ ಮೇ 1ರಿಂದಲೇ ಜಾರಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ನಿರ್ಧಾರಕ್ಕೆ ಬಂದಂತ ಈ ಒಂದು JCB association ಹಾಗೆ ಟ್ರ್ಯಾಕ್ಟರ್ಗಳ ಮಾಲೀಕರುಗಳು ಕೂಡ ನಿರ್ಧಾರಕ್ಕೆ ಬಂದಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಧುರಾ ನಗರದಲ್ಲಿ ಈ ಒಂದು JCB ಅಸೋಸಿಯೇಷನ್ಗೆ ಎಲ್ಲ JCB ಮಾಲೀಕರು ಮತ್ತು ಟ್ರ್ಯಾಕ್ಟರ್ಗಳ ಮಾಲೀಕರು ಒಂದೆಡೆ ಜಮಾವಣೆಗೊಂಡಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು JCB ಅಸೋಸಿಯೇಷನ್ಗೆ ಮಧುರಾ ನಗರದ ರಂಜಿತ್ ಬಾಬು, ಸುನಿಲ್, ಬಳಗೆರೆ ಕೃಷ್ಣಪ್ಪ, ಅಂಜುಗೊಂಡಹಳ್ಳಿ ನಾಗಪ್ಪ, ಮುತ್ಸಂದ್ರ ಗಿರೀಶ್ ರೆಡ್ಡಿ, JCB Shashi Reddy, Belekere Ananthu Babu, Arohalli Babu ಸೇರಿದಂತೆ ಅನೇಕರು ಈ ಒಂದು JCB association ಅಸ್ತಿತ್ವಕ್ಕೆ ಒಂದೆಡೆ ಜಮಾವಣೆಗೊಂಡಿದ್ದರು. ಈ ಒಂದು ಸಂದರ್ಭದಲ್ಲಿ ಆ ಎಲ್ಲ JCB ಮತ್ತು ಟ್ರ್ಯಾಕ್ಟರ್ಗಳ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಏನೋ ಟ್ರಾಕ್ಟರ್ಗೂ ಲಾಸ್ ಆಗ್ಬಾರ್ದು, ಇವರು JCB ಅವರು ಲಾಸ್ ಆಗ್ಬಾರ್ದು. JCB ಅವ್ರು ಆಕ್ಚುಲಿ ಹೊಸ ಗಾಡಿ ತಂದವರು ಡ್ಯೂಲ್ ಕಟ್ಲಾರ್ದಿರ ಬಿಂಕಲ್ ಗಾಡಿ ಓಡಿಸ್ತವ್ರೆ. ದೇವರನ್ನ ಹೇಳ್ತೀನಿ, ಬಿಂಕಲ್ ಗಾಡಿ ಓಡಿಸ್ತವ್ರೆ. ಅದಕ್ಕ ಏನಾನ ಮಾಡಿ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು, ನಾವೇ ಇಲ್ಲಿ ನಾವ್ ಮಾಡಿದ್ರೆ ಆಗಲ್ಲ, ಇಲ್ಲ ಅವ್ರು ಮಾಡಿದ್ರೆ ಆಗಲ್ಲ, ಒಗ್ಗಟ್ಟಾಗಿ ನಿಂತ್ಕೊಳ್ಳೋಣ, ಒಂದ್ ರೇಟ್ ಫಿಕ್ಸ್ ಮಾಡೋಣ, ಎಲ್ಲ ಒಂದೇ ರೇಟಲ್ಲಿ ಇದ್ರೆ ಎಲ್ಲ ಕೊಡ್ತಾರಣ. ಇಲ್ಲ ನಾನು 1000 ರೂಪಾಯಿ ಅನ್ನೋದು ಇನ್ನೊಬ್ರು
ಅದಲ್ಲ, ನಾವ್ ಅಲ್ದಿದ್ರೆ ಇನ್ನೊಬ್ಬನ್ ಬಂದ್ ಮಾಡ್ತಾನೆ. ಇವಾಗ ಇಲ್ಲಿರೋರ್ ಮಾತ್ರ ಮಾತಾಡ್ತಾ ಇದೀವಿ. ಈಗ ಯಾವನೊಬ್ಬನ್ ಕಾಡ್ಗೋಡಿಂದ ಬರ್ತಾನೆ, ಇಲ್ಲ ಹೊಸಕೋಟೆನಿಂದ ಬರ್ತಾನೆ.
ಬಿಡಬಾರ್ದು.
ನಾವು ರೇಟ್ ಫಿಕ್ಸ್ ಮಾಡೋದು ಓಕೆ, ಬೇರೆಯವ್ನು ಬಂದು ಇಲ್ಲಿ ಮಾಡಬಾರ್ದು.
ಯಾರ ಗಮನ
ಅದಕ್ಕೆ ನಾನು ಹೇಳಿದ್ದು.
ಯಾರ ಗಮನ
ಹೌದು, ಹೀಗೆ ಸಾಲು ಸಾಲಾಗಿ ನಿಂತಿರ್ತಕ್ಕಂತಹ ಈ ಒಂದು JCBಗಳು ಹಾಗೆ ಟ್ರಾಕ್ಟರ್ಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಆಶ್ಚರ್ಯ ಆಗ್ತಿದ್ಯಾ? ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತುಟ್ಟಿ ಆಗ್ತಾ ಇರೋದ್ರಿಂದ, ಸಹಜವಾಗಿ ಏರಿಕೆ ಆಗ್ತಾ ಇರೋದ್ರಿಂದ ಇವರು ಕೂಡ ಒಬ್ಬೊಬ್ರು ಒಂದೊಂದು ರೇಟ್ಗೆ ಹೋಗೋದು ಬೇಡ. JCB ಒಂದು ಗಂಟೆಗೆ 1100 ರೂಪಾಯಿ ನಿಗದಿ ಮಾಡ್ಕೊಳ್ಳೋಣ, ಎಲ್ಲರೂ ಕೂಡ ಒಂದೇ ಬೆಲೆಯಲ್ಲಿ ಮಾಡೋಣ, ಯಾರು ಎಲ್ಲಿ ಬೇಕಾದ್ರೂ ಮಾಡ್ಲಿ, ಅಥವಾ ಬೇರೆ ಯಾರೇ ಹೊರಗಡೆಯಿಂದ ಬಂದರೂ ಕೂಡ ಅವರು ಕೂಡ ಒಂದು ಗಂಟೆ ಅವಧಿಗೆ 1100 ರೂಪಾಯಿ ರೇಟನ್ನ ಫಿಕ್ಸ್ ಮಾಡಿದ್ದಾನೆ ಕೆಲಸ ಮಾಡೋಣ ಎನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಅಸೋಸಿಯೇಷನ್ ಪದಾಧಿಕಾರಿಗಳು ಮಾತನಾಡಿದ್ದು ಹೀಗೆ.
ನಾವು ಮಧುರಾ ನಗರದಲ್ಲಿ ಇವತ್ತು ಮೀಟಿಂಗ್ ಸೇರೋ ಉದ್ದೇಶ ಬಂದು JCB ಅವ್ರದ್ದು ಎಲ್ಲ ಒಂದು ಸ್ಟ್ರೈಕ್ ಇದೆ. ಕಾರಣ ಬಂದು JCB rate rice ಮಾಡಬೇಕು, ಜಾಸ್ತಿ ಆಗಿದೆ. JCB ಗಾಡಿ ಬಂದು 25 ಲಕ್ಷ ಇದ್ದಿದ್ದ ಗಾಡಿ 38 ಲಕ್ಷ ಆಗಿದೆ. ಆಪ್ರೇಟರ್ಗಳ ಕೊರತೆ, ಸ್ಪೇರ್ ಪಾರ್ಟ್ಸು ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಸರ್ವಿಸ್ಗಳು ಬಂದು 3-5 ಸಾವಿರ ಇದ್ದಿದ್ದು 13,000 ಆಗಿದೆ. ಎಲ್ಲ ಆಪ್ರೇಟರ್ಗಳಿಗೂ ಎಲ್ಲ ಓನರ್ಗಳಿಗೂ ಮಾಲೀಕರಿಗೂ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ ಇವಾಗಿರೋ ರೇಟುಗಳಲ್ಲಿ. ಸೊ ಅದಕ್ಕೆ ನಾವು ಮಧುರಾಂಬಿಕಾ JCB association ಒಂದು ಕ್ರಿಯೇಟ್ ಮಾಡಿ ಅದೊಂದು ಯೂನಿಯನ್ ಮಾಡಿ ಒಂದು ಕಾರ್ಯರೂಪಕ್ಕೆ ತಂದು ಒಂದು ರೇಟ್ ಫಿಕ್ಸ್ ಮಾಡಿದ್ದೀವಿ 1100 ರೂಪಾಯಿ ಗಂಟೆಗೆ. ಟ್ರ್ಯಾಕ್ಟ್ರಿಗೆ ಬಂದು ದಿವಸಕ್ಕೆ 3000. ಎಲ್ಲ JCB ಮಾಲೀಕರು ಏನು ಮಿನಿಮಮ್ ಚಾರ್ಜ್ ಬಂದು 3,500 ಫಿಕ್ಸ್ ಮಾಡಿದ್ದೀವಿ. ಎಲ್ಲ JCB ಮಾಲೀಕರು ದಯವಿಟ್ಟು ಅದೇ ಪಾಲನೆ ಮಾಡಬೇಕು ಅಂದ್ಬಿಟ್ಟು ನಾವು ಅಸೋಸಿಯೇಷನಿಂದ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಪ್ಲಸ್ ಇವತ್ತು ಸ್ಟ್ರೈಕು ಮಾಡಿರೋದು ಕಾರಣ ಅದೇ, ಎಲ್ಲ ಗ್ರಾಹಕರು ಅದಕ್ಕೆ ಏನಿದೆಯೋ ಅಸೋಸಿಯೇಷನ್ ರೇಟು ಅದ್ರ ಪ್ರಕಾರ ನಡ್ಕೊಬೇಕು ಅಂದ್ಬಿಟ್ಟು ಒಂದು ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲ JCB ಮಾಲೀಕರು ಸೇರಿದ್ದೀವಿ, ಅದೊಂದು ತೀರ್ಮಾನ ಮಾಡಿದ್ದೀವಿ. ಮೇ 1ನೇ ತಾರೀಕಿಂದ ಇವಾಗ ಏನು ರೇಟ್ ಫಿಕ್ಸ್ ಮಾಡಿದ್ದೀವಿ ಅದು ಚಾಲನೆ ಮಾಡಿದ್ದೀವಿ. ಎಲ್ಲರೂ ಅದ್ರ ಪ್ರಕಾರ ನಡ್ಕೊಬೇಕು ಅಂತ ನಮ್ಮ ವಿನಂತಿ ಸರ್. ಸಹಕರಿಸಿ.
Bengaluru, ಹೊಸಕೋಟೆ ಮೂರು ಸೇರುತ್ತೆ. ಅಂದರೆ ಇಲ್ಲಿ ಇದೇ ಥರ ಇಲ್ಲಿಂದೇ ಗಾಡಿ ಓಡಬೇಕಂತೇನಿಲ್ಲ, ಇದೇ ತಾಲೂಕುದು ಓಡಬೇಕಂತಿಲ್ಲ. ಪ್ರಜೆ ಯಾರೇ ಆಗಿರಲಿ ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ಗಾಡೀಲಿ ಬದುಕಿ ಜೀವನ ಮಾಡಬೇಕಂದ್ರೆ ಅಸೋಸಿಯೇಷನಲ್ಲಿ ಸೇರ್ಕೋಬೇಕು. ಅಸೋಸಿಯೇಷನ್ ಏನು ಹೇಳುತ್ತೆ ಅದಕ್ಕೆ ತಲೆಬಾಗಬೇಕು, ಮೆಂಬರ್ಶಿಪ್ ಆಗಬೇಕು, ಗಾಡಿ ಸ್ಟಿಕ್ಕರಿಂಗ್ ತಗೋಬೇಕು, ಅಲ್ಲಿ ಅವ್ರು ಗುರ್ತಿಸ್ಕೋಬೇಕು ಸಂಘದಲ್ಲಿ. ಆ ಥರ ಮಾಡಿಕೊಂಡ್ರೆ ಇದರಲ್ಲಿ ಎಲ್ಲರಿಗೂ ಬೆನಿಫಿಟ್ ಇದೆ. ಎರಡನೇದೇನೆಂದರೆ, ಏನೀಗ ಅಸೋಸಿಯೇಷನ್ ಏರಿಯಾನಲ್ಲಿ 130, 140 ಗಾಡಿ ಆಗುತ್ತೆ ಅಲ್ಲ, ಈ ಗಾಡಿ ಓನರ್ಸು ಯಾವುದೇ ಆಪ್ರೇಟರ್ನ ಒಂದು ಗಾಡಿ ಓನರ್ ಹತ್ರ ಕೆಲಸ ಬಿಟ್ಟಿದ್ದಾನೆ ಅಂದರೆ ಯಾಕೆ ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಬೇರೆಯವ್ರು ಕರ್ಕೋಬೇಕು, ಯಾರು ಕರ್ಕೊಳ್ಳೋಂಗಿಲ್ಲ. ತುಂಬ ಪ್ರಾಬ್ಲಮ್ ನಡೀತಾರೆ JCBನಲ್ಲಿ ಇದೊಂದೇ. ಫಸ್ಟು ಒಳಗಿಮಿಕ್ಕಲ್ಲಿ ಕಡಿಮೆ ರೇಟ್ ಕೊಡ್ಸೋದು, ಎರಡನೇದು ಆಪರೇಟರ್ಗಳನ್ನ ಪರ್ಚೇಸ್ ಮಾಡೋದು, ಇದು ನಡೀತಾ ಇದೆ. ಎಲ್ಲರಿಗೂ ಒಂದೇ ನ್ಯಾಯ ಸಿಗಬೇಕು ಅಂದರೆ ಈ ಮುಖಾಂತರ, ಈ ಸಂಘಟನೆ ಮುಖಾಂತರ ಹೋದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದಕ್ಕೆಲ್ಲ
ಪ್ರಾಬ್ಲಮ್ ಏನಿದೆ ಅಂದರೆ, ಇವತ್ತು ಈಗಾಗಲೇ ನಮ್ಮ ಸ್ನೇಹಿತರಾದ ಶಶಿ ಅವರು ಮತ್ತು ನಮ್ಮ ನಾಗರಾಜಣ್ಣವರು ಎಲ್ಲರೂ ಮಾತಾಡೋ ಈ ಥರ ಏನಿದೆ ಇವತ್ತು ಸಿಚುವೇಶನ್ ಇದೆ ಏನಿದೆ ಇದೆಲ್ಲ ಹೇಳಿದ್ರು. ಅದರಲ್ಲೂ ಕೆಲವು ಪಾಯಿಂಟ್ಸ್ ಬಿಟ್ಟಿದ್ದಾರೆ. ಏನಂದರೆ, ಈ ಒಂದು ಬೇರೆ ಕಡೆಯಿಂದ ಬಿಲ್ಡರ್ಗಳು ಬರ್ತಾಯಿದ್ದಾರೆ, ಬಿಲ್ಡರ್ಸ್ ಬರ್ತಾಯಿದ್ದಾರೆ, ಅವ್ರು ನಮ್ಮಲ್ಲಿ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ನಮಗೂ ಖುಷಿನೇ, ಡೆವಲಪ್ಮೆಂಟ್ ಮಾಡಲಿ ಅಂತಲೇ ನಾವುಗಳೂ ಇದು ಮಾಡ್ತಾಯಿದ್ದೀವಿ, ಸಹಕಾರ ಕೊಡ್ತಾಯಿದ್ದೀವಿ. ಅದು ಬಿಟ್ಟು ಅವ್ರೇನು ಮಾಡ್ತಾಯಿದ್ದಾರೆ, ಅವ್ರದ್ದೇ ಆದ ಜನ ಕರ್ಕೊಂಬರೋದು, ಅವ್ರದ್ದೇ ಆದ ಗಾಡಿಗಳು ಕರ್ಕೊಂಬರೋದು. ಬಟ್ ಇದು ಬೇಡ. ಇಲ್ಲಿ ಲೋಕಲಲ್ಲಿ ಇದ್ದೀವಿ, ಇಲ್ಲಿರ್ತಕ್ಕಂಥ ಜನ ಇವತ್ತು ಎಲ್ಲೇ ಯಾವುದೇ ಒಂದು ಏರಿಯಾನಲ್ಲಿ ಒಂದು ಕಂಪ್ನಿ ಅಥವಾ ಏನೇ ಒಂದು ಸೃಷ್ಟಿ ಮಾಡ್ತೀವಿ ಅಂದರೆ ಏನಕ್ಕೆ ಮಾಡ್ತಾರೆ? ಅಟ್ಲೀಸ್ಟು ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಕೆಲಸ ಸಿಗಲಿ ಅಲ್ವಾ, ಕೆಲಸ ಸಿಗಲಿ ಅಥವಾ ಅವ್ರಿಗೇನಾದರೂ ಒಂದು ಮೇಲೆ ಬರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಕೆಳಗಡೆ ಇರುತ್ತೆ, ಏನೋ ಒಂದು ಇದ್ರಲ್ಲಿ ಆರ್ಥಿಕತೆ ಕೆಳಗಡೆ ಇರುತ್ತೆ, ಅಭಿವೃದ್ಧಿ ಆಗಲಿ ಅನ್ನೋ ಕಾರಣದಿಂದ ಏನು ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೊಂದು ಕಂಪ್ನಿ ತರೋದು ಅಥವಾ ಈ ಥರ ಏನೋ ಒಂದು ಇದು ಮಾಡೋದು.
ಅನುಕೂಲ
ಇದು ಬಂದಿದೆ. ಇಲ್ಲಿ ನಾವು ಲೋಕಲಿಸಮಲ್ಲಿನೇ ನಮಗೇನೆ ಇಲ್ಲಿ ಕೆಲಸ ಸಿಗಲಿಲ್ಲ, ಬೇರೆ ಎಲ್ಲಿಂದನೋ ಬಂದು ಕೆಲಸ ಮಾಡ್ತಾರೆ ಅನ್ನೋದಾದರೆ ಇಲ್ಲಿರೋರು ಎಲ್ಲೋಗ್ಬೇಕು? ಇವತ್ತು ಬೆಂಗಳೂರೇ ಆ್ಯಕ್ಚುಲಿ ಎಲ್ಲ ಬಂದು ಬೆಂಗಳೂರಲ್ಲೇ ಏನಾಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇಲ್ಲಿರೋರು ನಾವು ಎಲ್ಲಿ ಹೋಗಬೇಕು? ನಮ್ಮದು ಒಂದು ಕ್ವಶನ್ ಈ ಥರ ಇದೆ, ಅರ್ಥ ಆಯ್ತಾ? ಇದೆಲ್ಲ ಸ್ವಲ್ಪ ಸ್ಟಾಪ್ ಆಗಬೇಕು ಮೊದಲನೇದಾಗಿ. ಆಮೇಲೆ ಈ ಪೇಮೆಂಟ್ ವಿಚಾರಗಳಲ್ಲಿ ಕಂಪ್ನಿಗಳಲ್ಲಿ ಹೋಗಿ ಮಾಡ್ತಾರೆ 2 ತಿಂಗಳು.
ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಆಗ್ತಾ ಇರೋದ್ರಿಂದ ಎಲ್ಲವೂ ಕೂಡ ಬಸ್ ದರ ಏರಿಕೆ ಆಗಿದೆ, ಹಾಲಿನ ದರ ಏರಿಕೆ ಆಗಿದೆ, ಹಾಗೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಆದ್ರೆ ನಮ್ಮಲ್ಲಿ JCB ಮಾಲೀಕರಲ್ಲಿ ಮತ್ತು ಟ್ರಾಕ್ಟರ್ ಮಾಲೀಕರಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ನಾವು ಬೆಲೆಗಳನ್ನ ನಿಗದಿ ಮಾಡೋಕ್ಕಾಗ್ತಿಲ್ಲ. ನಾವೆಲ್ಲರೂ ಒಟ್ಟಾಗೋಣ ಅಂತೇಳಿ ಈ ಒಂದು JCB associate ಮಾಡ್ಕೊಳ್ಳೋಕೆ ಪದಾಧಿಕಾರಿಗಳು ಒಂದೆಡೆ ಸೇರಿದ್ರು. ಈ ಸಂದರ್ಭದಲ್ಲಿ ಇನ್ನಷ್ಟು ಮುಖಂಡರುಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಅಸೋಸಿಯೇಷನ್ನ ಅಸ್ತಿತ್ವ, ಬೆಲೆ ನಿಗದಿಯ ಬಗ್ಗೆ ಮಾತನಾಡಿದ್ದು ಹೀಗೆ.
ಜಾಸ್ತಿ ಆಗಿದೆ. ಅದೇ ರೀತಿ ಇದು ಆಪ್ರೇಟರ್ಗೆಲ್ಲ ಜಾಸ್ತಿ ಪೇಮೆಂಟ್ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಇವತ್ತಿನ ದಿನ ನಾವೆಲ್ಲ ಸ್ಟ್ರೈಕ್ ಮಾಡಿಬಿಟ್ಟು ರೈಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಬೆಲೆ ಜಾಸ್ತಿ ಮಾಡ್ತಾಯಿದ್ವಿ. ಮತ್ತು 1 ಅವರ್ ಬಂದುಬಿಟ್ಟು 3000 ಮಿನಿಮಮ್ 3000 ಇದ್ದೀವಿ, ಇವಾಗ ಮೂರುವರೆ ಮಾಡ್ತಾಯಿದ್ದೀವಿ. ಆಮೇಲೆ ಒಂದು ಗಂಟೆಗೆ ಬಂದುಬಿಟ್ಟು 900 ಇದ್ದಿದ್ದು ಇವಾಗ 1100 ರೂಪಾಯಿ ಮಾಡ್ತಾಯಿದ್ದೀವಿ. ಅದೇ ರೀತಿ ಟ್ಯಾಕ್ಟ್ರಿಗೆ 2.5 ಇದ್ದಿದ್ದು 3000 ಮಾಡ್ತಾಯಿದ್ವಿ. ಎಲ್ಲ ಇವತ್ತಿನ ದಿನ ಮೀಟಿಂಗ್ ಮಾಡಿಬಿಟ್ಟು ಕೈಗೊಂಡ್ಬಿಟ್ಟು ಇದು ಮಾಡ್ತಾಯಿದ್ವಿ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕು.
ಏನು ಮಾಡ್ತಾರೆ ಅಂದರೆ ಬಿಲ್ಡರ್ಸು ಒಬ್ಬೊಬ್ಬರಿಗೆ ಈ ಮಣ್ಣು ಕೆಲಸ ಮಾಡೋರೆಲ್ಲ ಅವರೆಲ್ಲ ಅಸೋಸಿಯೇಷನ್ ಮಾಡ್ಕೊಂಡಿರ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಕೆಲಸಗಳು. ನಾವು JCB ತಗೊಂಡಿರೋರು ನಾವು ಬಂಡವಾಳ ಹಾಕಿ ಮನೇಲಿ ಇಟ್ಕೊಂಡು ಗಾಡಿಗಳು ಪೂಜೆ ಮಾಡೋ ಸ್ಥಿತಿ ಬರ್ತಾಯಿದೆ ಇವಾಗ. ಇವಾಗ ಇವರೆಲ್ಲ ಮಾಡ್ತಾ ಇರೋದ್ರಿಂದ ನಾವು ಕೇಳ್ತಾ ಇರೋದು ಏನಂದರೆ, ಯಾರೇ ಬರಲಿ, ಔಟ್ಸೈಡ್ ಅವ್ರು ಬರಲಿ, ನಾವು ಒಬ್ಬರು ಒಂದು ಹೋಗಿ ಒಂದು ರೇಟ್ ಮಾತಾಡಿದರೆ ಅದನ್ನು ಇದು ಮಾಡಲ್ಲ, ಇನ್ನೊಬ್ಬರು ಕಡಿಮೆ ಮಾಡಿ ಮಾತಾಡ್ತಾ ಇದ್ದಾರೆ. ಇದೆಲ್ಲ.
ಅವ್ರದ್ದೇ ಆಗುತ್ತೆ
ಕಂಪ್ನಿ ಬಿಲ್ ಕೊಡಬೇಕಲ್ಲ, ಬಿಲ್ ಕೊಡಲೇಬೇಕು ಸರ್. ಅವರು ಇವತ್ತು ಆಡಿಟಿಂಗ್ ಮಾಡ್ತಾರೆ. ಆಡಿಟಿಂಗಲ್ಲಿ ನಮ್ಗೇನಾಗ್ತದೆ, ಮೆಸೇಜ್ ನಮಗೆ ಸಿಗುತ್ತೆ ಸರ್. ದಯವಿಟ್ಟು ಒಂದು ನಿಮಿಷ ಪ್ಲೀಸ್
ಕಂಪನಿ ಹೆಸರಲ್ಲಿ ಗಾಡಿ ಇದ್ರೆ ನಾವು ಏನು
ಅಣ್ಣ, ದಯವಿಟ್ಟು ಪ್ಲೀಸ್
ಶಶಿ, ಒಂದು ಶಶಿ నువ్వు ఎక్స్ప్లెయిన్ చేయను, ఎక్స్ప్లెయిన్ చేయి, కరెక్ట్గా చెప్పు.
ಒಂದು 5 ನಿಮಿಷ ಇರ್ರಿ. ನಾನು ಈಗ ಅವರು ಆಡಿಟಿಂಗ್ ಮಾಡ್ತಾರೆ, ಆಡಿಟಿಂಗ್ ಬಿಲ್ ಇದ್ದೇ ಇರುತ್ತಲ್ವ, ಅವ್ರದ್ದೇ ಗಾಡಿ ಇದ್ರೂ ಒಂದು ಗಾಡಿ ನಂಬರ್ ಅಂತ ಅವ್ರಿಗೆ ಲೆಕ್ಕ ಕೊಡಲೇಬೇಕಲ್ವ, ಲೆಕ್ಕ ಕೊಡ್ತಾರೆ. ಆ ಬಿಲ್ ನಮಗೂ ಕೊಡಲಿ, ಅದರಲ್ಲಿ ಏನು ಲೆಕ್ಕಾಚಾರ ಇದೆ ಅಂತ ನೋಡ್ತೀವಿ.
ನಮ್ಮಲ್ಲೇ ನಮ್ಮ ಭಾಗದಲ್ಲೇ ಒಂದು 15ರಿಂದ 20 JCB ಇದೆ. ನಮ್ಮಲ್ಲೇ ಒಂದು ಒಗ್ಗಟ್ಟಿಲ್ಲ, ಒಡಕು ಮಾಡ್ತಾರೆ. ನಮ್ಮಲ್ಲಿ ಈಗ ನಾನು 1000 ರೂಪಾಯಿ 1100 ಅಂತ ಹೇಳಿದ್ರೆ ಇನ್ನೊಬ್ಬ 900 ಹೋಗ್ತಾನೆ. ಈ ಅಸೋಸಿಯೇಷನಲ್ಲಿ ಮಾಡ್ತಾ ಇರೋದು ಒಳ್ಳೆಯ ಕಾರ್ಯ ಇದು. ನಾನು ಹೇಳೋದೇನೆಂದರೆ, ಇವರು ಆ ಭಾಗದಲ್ಲಿರೋಂಥವ್ರನ್ನ ಕನ್ವೀನಿಯನ್ಸ್ ಮಾಡಿ, ಅವ್ರವ್ರ ಒಗ್ಗಟ್ಟು ಮಾಡಿ, ಅವರನ್ನೆಲ್ಲ ಕರೆಸಿ ಇವರು ಅಸೋಸಿಯೇಷನ್ ಮಾಡೋಕ್ಕೆ ಮುಂಚೆ ನನಗೆ ಏನು ಹೇಳ್ತಾ ಇದ್ದಾರೆ ಇವರು, ಒಂದು ಭಾಗದಲ್ಲಿ ಎಷ್ಟೆಷ್ಟು ಗಾಡೀಲಿ ಇರ್ತೈತೆ, ಆ ಭಾಗದಲ್ಲಿ ಯಾರನ್ನಾರು ಒಬ್ಬನ ರೆಡಿ ಮಾಡಿ ಅವ್ರ ಮೆಂಬರ್ಶಿಪ್ ಮಾಡಿಸಿ ಅವ್ರಿಗೆ ಒಂದು ಕನ್ವೀನಿಯನ್ಸ್ ಮಾಡಿ, ನೋಡಪ್ಪ ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಬೇಕಾದ್ರೆ ಹಿಂಗಿರ್ತೈತೆ, ಎಲ್ಲರಿಗೂ ಪ್ರಾಬ್ಲಮ್ ಇದೆ, ನೀನು JCB ಬಿಟ್ಟಿದ್ಯಾ, ನಾನು JCB ಬಿಟ್ಟಿದ್ದೀನಿ, ನೀನು ಬೆಳಗ್ಗೆ ಹೋಗಿ 1000 ರೂಪಾಯಿಗೆ ಮಾಡೋದು, ಇನ್ನೊಬ್ಬನಾಗಿ 900 ರೂಪಾಯಿಗೆ ಮಾಡೋದು, ಇದಕ್ಕೆ ಕಂಟ್ರೋಲ್ ಮಾಡಬೇಕು. ಯಾಕಂದರೆ ನಾವು ನಿಮ್ಮ ಮುಂದೆ ಪ್ರಚಾರ ಮಾಡೋದಕ್ಕೆ ಹೇಳೋದು ದೊಡ್ಡ ವಿಷಯ ಅಲ್ಲ, ಅದು ಅದನ್ನು ಕಾರ್ಯಗತ ಮಾಡಬೇಕು. ಕಾರ್ಯಗತ ಮಾಡಬೇಕಂದ್ರೆ ನಾವು ಅಟ್ಲೀಸ್ಟ್ ನಾವು ಈಗ ಮಾಡಿದ್ದೀರಿ, ಬಟ್ ಈಗ ಸ್ಟಾರ್ಟಿಂಗ್ ಮಾಡೋರೆ ನಾವು ಎಲ್ಲರೂ ಕೈ ಜೋಡಿಸ್ತೀರಿ. ಯಾಕಂದರೆ ನನಗೂ ಶಶಿ ನನ್ನ ಆತ್ಮ ಫೋನ್ ಮಾಡ್ದೆ, ನಾನು ನಮ್ಮ JCB ಎಲ್ಲರೂ ಕರ್ಕೊಂಬಂದಿದ್ದೀನಿ, ಬರ್ರಿ, ನಾವು JCB ತಗೊಂಬಂದಿಲ್ಲ ನಾವು ಯಾರೂ.
ಹೌದು, ಹೀಗೆ ಇವರೆಲ್ಲರೂ ಕೂಡ ಈ ಒಂದು ನಿಗದಿತ ಬೆಲೆಯನ್ನ ಮಾಡಿಕೊಂಡು ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡೋಣ ಎನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಹೌದು, ಎಲ್ಲರೂ ಕೂಡ ಒಟ್ಟಾಗಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡಾಗ ಸಹಜವಾಗಿ ಅವರುಗಳ ಶಕ್ತಿ ಹೆಚ್ಚಾಗುತ್ತೆ, ಒಂದು ನಿಗದಿತ ಬೆಲೆ ಫಿಕ್ಸ್ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.